ಪ್ರಿಯ ವೀಕ್ಷಕರೇ, Ananya Chitragala Mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ರಾಜ್ಯ ಪ್ರಶಸ್ತಿ ಪಡೆದಂತಹ ಸಿನಿಮಾಗಳ ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇವೆ. ಡಾಕ್ಟರ್ ವಿಷ್ಣುವರ್ಧನ್ ರವರು ಅವರ ಮೊದಲ ಚಿತ್ರ ವಂಶವೃಕ್ಷಕ್ಕೆ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಯನ್ನು ಗಳಿಸಿದರು. ಎರಡನೇ ಚಿತ್ರ ನಾಗರಹಾವು, ಈ ಚಿತ್ರದ ಅಭಿನಯಕ್ಕೆ ಶ್ರೇಷ್ಠ ನಟ ಪ್ರಶಸ್ತಿ ಪಡೆದವರು. ಅವರು ಆರು ಬಾರಿ ರಾಜ್ಯ ಸರ್ಕಾರ ನೀಡುವ ಶ್ರೇಷ್ಠ ನಟ ಪ್ರಶಸ್ತಿ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾಗರಹಾವು ಚಿತ್ರಕ್ಕಾಗಿ ರಾಜ್ಯ ಪ್ರಶಸ್ತಿ ಪಡೆದವರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಒಂಬಿಸಿಲು ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿಯನ್ನು ಪಡೆದವರು. ನಾಗರಹಾವು ಚಿತ್ರದಲ್ಲಿ ಮುಂಗೋಪದ ನಾಯಕನಾಗಿ ಕಾಣಿಸಿಕೊಂಡ ವಿಷ್ಣು ನಂತರದ ಒಂಬಿಸಿಲು ಚಿತ್ರದಲ್ಲಿ ರೊಮ್ಯಾಂಟಿಕ್ ಹೀರೋ ಆದದ್ದು. ಈ ಎರಡು ಚಿತ್ರದಲ್ಲಿ ನಾಯಕಿಯಾಗಿ ಆರತಿ ಜೊತೆಯಾಗಿ ನಟಿಸಿದ್ದು ಇನ್ನೊಂದು ವಿಶೇಷತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದಂತಹ ಬಂಧನ ಚಿತ್ರದಲ್ಲಿ ಮತ್ತೊಮ್ಮೆ ರೊಮ್ಯಾಂಟಿಕ್ ನಾಯಕನಾಗಿ ಮೆರೆದ ವಿಷ್ಣು ತಮ್ಮ ಅಭಿಮಾನಿಗಳ ಪಾಲಿಗೆ ಆರಾಧ್ಯ ದೈವ ಎನಿಸಿದ್ದು ಇದೇ ಬಂಧನ ಚಿತ್ರಕ್ಕೆ. ಈ ಚಿತ್ರಕ್ಕೆ ಮೂರನೇ ರಾಜ್ಯ ಪ್ರಶಸ್ತಿ ಪಡೆದರು. ಇದಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಲಯನ್ ಜಗಪತಿರಾವ್ ಚಿತ್ರದ ಅಭಿನಯಕ್ಕೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲಾಲಿ ಚಿತ್ರದ ಅಭಿನಯಕ್ಕೆ ಹಾಗೂ ಎರಡು ಸಾವಿರದಲ್ಲಿ ವೀರಪ್ಪ ನಾಯಕ ಚಿತ್ರದ ಅಭಿನಯಕ್ಕೆ ರಾಜ್ಯದ ಶ್ರೇಷ್ಠ ಪ್ರಶಸ್ತಿ ಪಡೆದಿದ್ದಾರೆ. ವೀರಪ್ಪ ನಾಯಕ ಚಿತ್ರದಲ್ಲಿನ ಅಭಿನಯಕ್ಕೆ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಅಂತ ಒಂದು ಉತ್ತಮ ಚಿತ್ರ ನೀಡಿದ ನಿರ್ದೇಶಕನಿಗೆ ರಾಜ್ಯ ಸರ್ಕಾರದಿಂದ ಮಾನ್ಯತೆ ನೀಡಲಿಲ್ಲವೆಂದು ಅವರು ಅದೇ ಪ್ರಶಸ್ತಿಯನ್ನು ವೇದಿಕೆಯಿಂದಲೇ ನಿರ್ದೇಶಕರಾದಂತಹ ಎಸ್ ನಾರಾಯಣ್ರವರಿಗೆ ಕೊಟ್ಟಿದ್ದು, ಅದನ್ನು ಅವರ ಪರವಾಗಿ ಸ್ವೀಕರಿಸಿದ ಅವರ ತಮ್ಮ ವಾಪಸ್ ಬಿಟ್ಟು ಹೋದದ್ದೂ ಕೂಡ ಮೊದಲ ಬಾರಿಗೆ ಮಂಡ್ಯದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಡೆಯಿತು. ಆ ದೃಷ್ಟಿಯಿಂದ ಇದೂ ಕೂಡ ಗಮನಾರ್ಹ ದಾಖಲೆಯಾಗೇ ಉಳಿದುಕೊಂಡಿದೆ. ಇದಲ್ಲದೆ ಅವರ ಅಭಿನಯದ ಮುತ್ತಿನಹಾರ ಚಿತ್ರಕ್ಕೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಪ್ರಶಸ್ತಿ ದೊರೆಯಿತು. ಇದಲ್ಲದೆ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಮೂರು ಬಾರಿ ಫಿಲಂಫೇರ್ ಪ್ರಶಸ್ತಿ, ಏಳು ಬಾರಿ ಚಿತ್ರರಸಿಕರ ಸಂಘದ ಪ್ರಶಸ್ತಿ, ಎಂಟು ಬಾರಿ ಸಿನಿಮಾ ಎಕ್ಸ್ಪ್ರೆಸ್ ಪ್ರಶಸ್ತಿಯನ್ನು ಡಾಕ್ಟರ್ ವಿಷ್ಣುವರ್ಧನ್ ರವರು ಪಡೆದುಕೊಂಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ